ಹಲೋ ನಮಸ್ಕಾರ, welcome to Preity's Silks. ಹೊಸ ಕಾಂಜೀವರಂ ಸಿಲ್ಕ್ ಸ್ಟಾಕ್ ಬಂದಿದೆ. ಎಲ್ಲ ಬ್ರೈಡಲ್ ಸ್ಯಾರೀಸು ಥರ್ಟೀನ್ ತೌಸಂಡ್ ಇಂದ ಟ್ವೆಂಟಿ ತೌಸಂಡ್ ಪ್ರೈಸ್ ರೇಂಜ್ ಎಲ್ಲ ಇರೋಂಥದ್ದು. ಪ್ಯೂರ್ ಹ್ಯಾಂಡ್ಲೂಮ್ ಕುಟ್ಟು ಬ್ರೈಡಲ್ ಸ್ಯಾರೀಸ್, ಪ್ಯೂರ್ ಜರಿ ಸ್ಯಾರೀಸು. ಸೊ ನಿಮಗೆ ಒಂದು ಗ್ಲಿಮ್ಸ್ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದೊಂದೇ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಪ್ರೈಸಸ್ ಬಂದು ಥರ್ಟೀನ್ ಇಂದ ಟ್ವೆಂಟಿ ತೌಸಂಡ್ ರೇಂಜ್ ಬರುತ್ತೆ. ಎಕ್ಸಾಕ್ಟ್ ಪ್ರೈಸ್ ಬೇಕಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸೊ ಫಸ್ಟ್ ಸ್ಯಾರಿ ತೋರಿಸ್ತಾ ಹೋಗ್ಲಾ. ಫಸ್ಟ್ ಒನ್ ಸ್ಕೈ ಬ್ಲೂಗೆ ಪಿಂಕ್, ಸಕ್ಕತ್ತಾಗಿದೆ ಅಲ್ಲ, ನಂಗಂತೂ ತುಂಬಾ ಇಷ್ಟ ಆಯ್ತು. ಇದು ಬಂದಿದೆ ಯೆಲ್ಲೋ, ಯೆಲ್ಲೋಗೆ green, sky blue wine, royal blue. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಇದೆ. So sky blue contrast blouse, pink red. ಇದು ನೋಡಿ ಆಸಮ್ ಇದೆ ಇದು. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಪರ್ಪಲ್ ಅಲ್ಲಿ, ಲವ್ಲಿ ಕಲರ್ ಅದು. ಸೊ ಲ್ಯಾವೆಂಡರ್, ಸೊ ಅದಕ್ಕೂ ಡಾರ್ಕ್ ಪರ್ಪಲ್ದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಬರೀ ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ ಇದು. ಸೊ ಅದೇ ರೀತಿ ಮೆಜೆಂಟಾ, ಸೊ ಇದಕ್ಕೂ ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ. ಸೊ ಬ್ಲೂಸ್ ಅಲ್ಲಿ ತುಂಬಾ ಜನ ಕೇಳ್ತಿದ್ರಿ, ಬ್ಲೂ ಅಲ್ಲಿ ತುಂಬಾನೇ ಸ್ಟಾಕ್ಸ್ ಬಂದಿದೆ, ತುಂಬಾನೇ ಜನ ಕೇಳ್ತಾ ಇದ್ರು ಬ್ಲೂ ಅಲ್ಲಿ. ಸೊ ಇದು light pink contrast blouse, again sky blue contrast blouse. Different ಆಗಿರೋದು ಗೋಲ್ಡ್ಗೆ ಲ್ಯಾವೆಂಡರ್, ಯುನೀಕ್ ಆಗಿ ಸೂಪರ್ ಆಗಿದೆ ಸ್ಯಾರಿ. ಸೊ ಗೋಲ್ಡ್ ಅಲ್ಲಿ ಇನ್ನೊಂದಿದೆ ಸಿಂಗಲ್ ಕಲರ್ ಗೋಲ್ಡ್, ಅದಕ್ಕೆ ನಿಮ್ಗೆ ಪರ್ಪಲ್ ಕಲರ್ ಬ್ಲೌಸ್, ಸೂಪರ್ ಅಂತ ಹೇಳ್ಬೋದು. ಅಂಡ್ ಇದು ಟಿಶ್ಯೂ ಬ್ರೊಕೇಟ್ ಸ್ಯಾರೀಸ್ ಬರುತ್ತೆ. ಇದೆಲ್ಲ around thirteen fourteen thousand range ಬರೋಂಥದ್ದು. Gold red, gold pink, ಈ ತರ ಸ್ಟಾಕ್ಸ್ ಎಲ್ಲ ಡೈಲಿ ಬರ್ತಿರತ್ತೆ ನಮ್ಮಲ್ಲಿ. ಇದು ಸೂಪರ್ ಆಗಿದೆ, ಗೋಲ್ಡ್ ಪರ್ಪಲ್ ಲವ್ಲಿ ಅಂತ ಹೇಳ್ಬೋದು. ಇಲ್ಲೊಂದಷ್ಟು ಸ್ಯಾರೀಸ್ ಇದೆ. ಸೊ ಇದು ಕೂಡ ಗೋಲ್ಡ್ಗೆ ರೆಡ್, ಈ ತರ ಜಾಲ್ ಡಿಸೈನ್ ಇರೋಂಥದ್ದು. ಇದೊಂಥರ ಯುನೀಕ್ ಕಲರ್ ಕಾಂಬಿನೇಷನ್ ಇದೆ. ವಾವ್, ಇದನ್ನ ನೋಡಿ, ಲೈಟ್ ಪಿಸ್ತಾ ಗ್ರೀನ್ ಬರುತ್ತೆ ಪೇಸ್ಟಲ್ ಶೇಡ್ ಅಲ್ಲಿ. ಈ ತರ ಟಿಶ್ಯೂ ಸೂಪರ್ ಆಗಿದೆ. ಇದು ಇದು ಕೂಡ ಟಿಶ್ಯೂ ಬರುತ್ತೆ, ಲೈಟ್ ಕನಕಾಂಬರ shade, light lavender with silver zari weaves. Blue ಅಲ್ಲಿ ಇನ್ನೂ ಒಂದು ಬ್ಲೂ ಹೇಳಿದ್ನಲ್ಲ, ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಕನಕಾಂಬರ ಸೂಪರ್ ಆಗಿದೆ ಈ ಕಲರ್ ಕೂಡ, ಲೈಟ್ ಗ್ರೀನ್ಗೆ ಲೈಟ್ ಪಿಂಕ್. ಸೊ ಇದು ಇವತ್ತು ಬಂದಿರೋ stocks. So prices, exact prices ಬೇಕಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸ್ಯಾರಿನ ಟಚ್ ಅಂಡ್ ಫೀಲ್ ಮಾಡಿ ಸ್ಟಾಕ್ ನೋಡಿ ತಗೋಬೇಕು ಅನ್ಸಿದ್ರೆ ಶಾಪಿಗೆ ಬನ್ನಿ. ಶಾಪ್ ಇರೋದು ವಿಜಯನಗರದಲ್ಲಿ ಹಂಪಿ ನಗರ ಇದೆ. ಸೊ ಹಂಪಿ ನಗರ ಪೋಸ್ಟ್ ಆಫೀಸ್ ಪಕ್ಕದಲ್ಲೇ ಬರುತ್ತೆ. ಸೋಮವಾರದಿಂದ ಶನಿವಾರ ಹತ್ತುವರೆಯಿಂದ ಏಳುವರೆವರೆಗೂ, ಭಾನುವಾರ ಹನ್ನೊಂದರಿಂದ ಎರಡು ಗಂಟೆವರೆಗೂ. ನಮಸ್ಕಾರ.